Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಶಂಕರೆ ಪಾಕ ವರ್ಸೊಡ್ದು ಬೊಕ್ಕ ತಾನು ಪುಟುದಿನ ಊರುಗು ಪಿರ ಬರ್ಪೆ. ತನ್ನ ಎಲ್ಯಪ್ಪುದ ದೋಸ್ತಿ ವಾಸುನು ತೂವೊಡು ಪನ್ಪಿ ಅಂಗಲ್ಪುಡು ಆಯನ ಇಲ್ಲಡೆ ಪೋನಗ ಆಯೆ ಸಿರ್ಕಡ್ ಜೆತ್ತೊಂದಿಪ್ಪುವೆ. ಉಂದೆನು ತೂದು ತಡತನರೆ ಆವಂದಿನ ಶಂಕರೆ ವಾಸುನು ಮಲ್ಲ ಆಸ್ಪತ್ರೆಗ್ ಸೇರ್ಪಾವೆ. ಐತನ ಲೆತ್ತೊಂದು ಆಸ್ಪತ್ರೆ ಪೊಗ್ಗುನಲ್ಪನೆ ಡಾಕ್ಟರ್ ಶೆಣೈ ಎದುರುಡೇ ತಿಕ್ಕಿಯರು. ಐತನೇ ತೂಯೇರು. ದಾದ ಎಣ್ಣೊಂಡೆರ ವಾಸು ಇತ್ತಿನ ವಾರ್ಡ್ಗ್ ಒಟ್ಟುಡೇ ಬತ್ತೆರು. ವಾಸುಗು ಬೊಲ್ದು ಕುಂಟು ಮುಚ್ಚಿದೆರು. ಮಗನ ಮೋನೆ ತೂಯಿನ ಐತೆ ತರೆಕ್ ಕೈ ದರ್ತೊನ್ನಗ ಡಾಕ್ಟರ್ ಶೆಣೈ ಕೈ ಪತದು ದಾದ ಮಲ್ಪೊಲಿ ಮಾತ ದೇವೆರೆನ ಗೊಬ್ಬು ಪಂದು ಪಂಡೆರು. ಶಂಕರೆ ಡಾಕ್ಟರ್ ಶೆಣೈನೇ ತೂಪೆ. ಡಾಕ್ಟ್ರೆನ ಕೋಟುದ ಮಿತ್ತು ಮೂಜಿ ಮೆಡಿಕಲ್ ಡಿಗ್ರಿ ಬರೆತುಂಡು. ಆಂಡ ತನ್ನ ಜಕ್ಕ ಜವಣೆ ಮಗನ ಪುಣತ ಎದುರುಡು ಉಂತುದು ಬುಲ್ಪುನ ಐತನ ಕರ್ಲದ ದುಃಖ ಜಾಲೆನ್ ಅರಪಾವೆರೆಗ್ ಡಾಕ್ಟರ್ ದಾರಿಕೆದ ಪಾತೆರ ಯಾವುಜಿ. ಐಕಾದೆ ದೇವೆರೆನ ಗೊಬ್ಬುಣ್ಪಿನ ನುಡಿ. ಜುವ ಒರ್ಪವರೆ ದಿನನಿತ್ಯ ಬೆಣ್ಪಿನ ಡಾಕ್ಟರ್ ಶೆಣೈನ ಬೇಲದೊಟ್ಟುಗು ಪಗೆನಯನ ಜುವದೆಪ್ಪೆರೆ ಕಾಪುನ ತನ್ನ ನೇವಿದ ಬೇಲೆ ಹಿತ ಆಯಿಜಿ. ತನ್ನ ಸಾಲೆದ ದೋಸ್ತಿಲಾಯ್ನ ಹೆಡ್ಮಾಸ್ಟರ್ನ ಜೋಕುಲು ಶ್ರೀಪತಿ ಶ್ರೀಧರ ನಕುಲು ಡಾಕ್ಟ್ರೇ ಆತೆರು. ತಂಕುಲ ಡಾಕ್ಟ್ರೇ ಆವೆರೆ ಆಸೆ ಇತ್ತಂಡು. ಆಂಡ ದೂರ ಕಡಪುಡ್ದು ಕಲ್ಪಾವೆರೆ ಕಾಸು ಬೋಡತ್ತ. ಅಮ್ಮೆರು ಅಜ್ಜೆರು ಇರುವೆರ್ಲ ಬೇಗ ತೀರಿಯರು. ತಮ್ಮಲೆಗ್ ಬೆಂದುದೇ ಗೊತ್ತುಜಿ. ಅರೆಗ್ ಅಜ್ಜೆರೆನ ಮೋಕೆದ ಪುಲ್ಲಿ ಎನನು ತೂಂಡಲ ಕಣ್ಣುಗು ಕಜೌದ ಲೆಕ್ಕನೆ. ವಾಸುನ ಪುಣ ಕಾತೊಂದುಂಡು. ಎದುರುಡು ಐತೆ ಬುಲ್ತೊಂದುಲ್ಲೆ. ದುಕ್ಕಿದು ಎಣ್ಣುದು ಕುಲ್ಲುನ ಪೊರ್ತು ಉಂದತ್ತು. ಡಾಕ್ಟರ್ ಶೆಣೈನೊಟ್ಟುಗು ಡಾಕ್ಟರ್ ಶ್ರೀಪತಿಲ ಸಾಯ ಮಲ್ತಿನೈಟ್ ಆಸ್ಪತ್ರೆದ ಬಿಲ್ಲುಡು ರಿಯಾಯಿತಿ ಆಂಡ್. ಆಂಬ್ಯುಲೆನ್ಸ್ದ ವ್ಯವಸ್ಥೆ ಬೇಗೊಡೇ ಆಂಡ್. ಪಿದಡ್ನಗ ಶೆಣೈ ವಾಸುಗು ಮನಸುದ ಬೇಜರ್ ಮಸ್ತ್ ಆಂಡ್. ತನ್ನ ಮೆಯ್ಮೋನೆ ತೂದು ಆಯೆಗೇ ಆಯೆ ಬದುಕುವೆ ಪನ್ಪಿನ ಆಸೆ ಇಜ್ಜಾಂಡ್. ಅಂಚಾದು ಇಂಚ ಆಂಡ್. ಕೆಸರ್ದ ನಿಗ್ರ ನೀರುಡು ಬತ್ತಿನ ಸೋಂಕು ರೋಗ ನಿಧಾನೊಡು ಗುಣ ಆತು. ಆಂಡ ಆಯಗ್ ಧೈರ್ಯ ಇಜ್ಜಾಂಡ್. ರೋಗಿಗ್ ಬದುಕುನ ಸಂಕಲ್ಪ ಪಂಡ will power ಬೋಡು. ಅವು ಇಜ್ಜಿಂಡ ಮರ್ದದ ಪರಿಣಾಮಗು ತಡೆ ಆಪುಂಡು ಪಂದು ಪಂಡೇರು. ಶಂಕರಗ್ ಅವು ನಿಜ ಪಂದು ತೋಜಿಂಡು. ತಾನು ರಡ್ಡು ವಾರ ಬೇಗ ಬರ್ಪೆಡ ವಾಸುನು ಒರ್ಪಾದೋಲಿ. ಇತ್ತೆ ದಾದ ಒರಿಂಡು ಆಯನ ಬದುಕೇ ಮುಗಿಂಡು. ಯಾನ್ ಡಾಕ್ಟರ್ ಆಯಿಜಿ.
ಆಂಡ ದೇಸ ಕಾಪುನ ಬೇಲೆ ಬೆನ್ಪೆ. ಗಂಡಾಂತ್ರದ ಪೊರ್ತುಡು ಎನ್ನವು ದೇಶ ಸೇವೆದ ಬೇಲೆನೆ. ಒರಿ ಪಗೆನಯನ ತಜತ್ತುಂಡ ಸಾರಗಟ್ಲೆ ದೇಶವಾಸಿಲೇನು ಒರಿತಿಲೆಕ್ಕನೆ. ದೇಸೊಗು ಬೆನ್ನಿದಾಯಲ ಬೋಡು, ಗಡು ಕಾಪುನ ಬಂಟ ಬೀರೆಲ ಬೋಡು. ಜೈ ಕಿಸಾನ್ ಜೈ ಜವಾನ್ ಕೇಣ್ಣಗ ಮೀಮನ ಇರುಮ್ಮನೆ ಆಪುಂಡು. ಏಪಮುಟ ಪಗೆತ ಪುಗೆ ಮಾಜಂದ ಅದಮುಟ ಎನ್ನಂಚಿನಕಲ್ನ ಬೇಲೆದ ಗರ್ಜಿ ಉಂಡು. ಗಾಯಗಡಿಟ್ ಸೈಪಿನಯನ್ ಬೇಗೊಡು ಆಸ್ಪತ್ರೆಗೆ ಎತ್ತಾವುನಲ ಡಾಕ್ಟ್ರೆನ ಬೇಲೆದಂಚ ಮುಖ್ಯನೆ. ಮಾಮಲ್ಲ ಬೊಲ್ಲ ಬಿರುಗಾಳಿ ಮಲಕೊಡು ತಿಕ್ಕಿನಕಲೆನು ಒರಿಪುಲೆಕ ನೇವಿದ ಕುಲ್ಲ ಬೆನ್ಪ. ಆಂಡ ವಾಸು ಎನಲೆಕನೆ ಬದ್ಕಡು ಕನತುವೊಂದಿತ್ತಿನ ವಾಸು ದಾದಾಯೆ ತಂಗಡಿ ಅಪ್ಪಿ ಪುಟುದಿನ ದಿನೋನೆ ಪೆದ್ಮಿದಿ ಅಪ್ಪೆನ ಸಾವು. ಪೊಂಜೋದಾಂತಿ ಇಲ್ಲು, ಅಪ್ಪೆದಾಂತಿ ಪುರುಬಾಲೆ. ಇಲ್ಲಡು ಪರಯೆ ವಾಸು ಇತ್ತಿನೇಟ್ ಕುಟುಮ ದಿಕ್ಕು ದೇಸರ ಆತುಜಿ. ಪರ್ಯರೆ ತೆಲಿದಾಂತೆ ಬಡವುಡು ಬಂಜಿ ಬೆರಿಕ್ಕು ಪತ್ತುಂಡಲ ತಂಗಡಿನ ತೆಲ್ಪಾದು ನಲ್ಪಾದು ತಾಂಕಿನ ವಾಸುಗು ಆ ಬಾಲೆಡ ಏತೊಂಜಿ ಮೋಕೆ. ಅಪಗ ಐತೆ ರಟ್ಟೆ ಬಚ್ಚುನಾತು ಬೆನೊಂದಿತ್ತೆ. ಆಂಡ ಅವು ಮಾತ ಬುಟ್ಟಿ ಚಾಕ್ರಿದಂಚದ ಬೇಲೆ. ಸಂಬಳ ಪೊಡಿಕಾಸು ಆತೆ. ಅವುಲ ಬೇತೆ ಜಾತಿದಕ್ಲೆಡ್ದು ಕಮ್ಮಿ. ಮಿತ್ತ ಜಾತಿದಕಲೆಗ್ ತಿರ್ತ ಜಾತಿದ ಮುಟ್ಟಿಸದ ಐತಡ ತಂಕ್ಲೆನ ಕೆಲಸ ಮಲ್ಪಾವುಂಬಿನೈಟೆ ಉದಾರತೆದ ಮಟ್ಟು. ತಂಕ್ಲೆ ಇಲ್ಲಡು ಆಯನ ಬೆನ್ಪಾವುನನೆ ಆಯನ ಉದ್ದಾರದ ಪಜ್ಜೆ ಪಣ್ಪಿಲೆಕದ ಅಲಚನೆ. ಶಂಕರ ಐತೆ ದೋಲುದಾಯೆ. ಆಯನ ಕುಟುಂಬನು ಒಕ್ಕೆಲು ಕುಲ್ಲಾದಿನ ಮೋಂತು ಪರ್ಬುಲೇನೆ ಊರುದಕಲು ಸಸಾರೊಡು ತೂಪೇರು. ಆಯನ ಮಗಟಪ್ಪ ನಿಕ್ ದಿಂಜ ದೋಸ್ತಿ ಬೊಡ್ಚಿ. ಇಂಚಂದ್ ನಮ್ಮ ಕುಲೆ ನಮ್ಮನು ಇನ್ಕಾರ ಮಲ್ಪುವೆರು. ನಮ್ಮ ಇಲ್ಲಡು ನೀರು ಪರ್ಯರೆನೆ ದುಂಬು ಪಿರ ತೂಪೇರು. ಎಲ್ಲಿಪ್ಪುನಗ ಅಪ್ಪೆ ಇಂಚ ಏತು ಪಂಡಲ ಶಂಕರೆ ವಾಸುನ ಬೆರಿಬುಡಯೆ. ವಾಸು ಶಂಕರಗಾದು ತುಂಬೆರಾವಂದಿನ ದೋಲುನು ಬೊಟ್ಟುವೆ. ಮಲ್ಲ ಚೈಂಚೈ ತಾಳನು ಶಂಕರೆಲಾ ಬೊಟ್ಟುವೆ. ಐತೆ ಕಣಪಿನ ಗೋಂಕುದ ಬೀಜ ಪೆಲತ್ತರಿನ್ ದಿಕ್ಕೆಲ್ದ ಗೆಂಡೊಡು ಪಾಡ್ದು ಕಾಯದು ತಿನ್ನಗ ಏತು ರುಚಿ. ಕೆದುಟ್ಟಿತಿನ ಏಮೆದ ಒಟ್ಟುಡು ಇರುವೆರ್ನ ಕುಸಲು ಗೊಬ್ಬುಲು ಏತು. ಬೆಯ್ಪಾದು ತಿಂತಿನ ಕೋರಿದ ತೆತ್ತಿಲೇತು. ಬೊಬ್ಬರ ಗುಂಡದ ಪಿರವುಡು ದೆಂಗು ಕುಲುದು ಸಾದಿಡು ಪೋಪಿನಕ್ಲೇನು ಬಕ್ ಪಂಡದು ಪೋಡಿಗೆ ಕಟ್ಟಾದಿನಿ ಏತು ಸರ್ತಿಯ. ಐತಾ ವಾಸುಲಾ ಎನಡಪ್ಪ ಸಾಲೆಗ್ ಬರಡು, ಆಯಗ್ ಬರವು ಕಲ್ಪುನ ಆಸೆ ಉಂಡು. ಇಂಚ ಶಂಕರೆ ಪನ್ನಾಗ ಸಾಲೆಗ್ ಮಾತೆರೆನ್ಲ ಸೇರಾವುಜಿರು. ಅಯ ಕುಲ್ಲುನೆ ಓಲು ಐತೆ ಕೇಂದಿತ್ತೆ. ಸಾಲೆಡ್ ಬೇಂಚಿದಿತ್ತೆರು, ಎಂಕುಲು ಒಂಜೇ ಬೆಂಚಿಡು ಒಟ್ಟುಗೆ ಕುಲ್ಲುವ ಶಂಕರೆ ಪಂಡಿತ್ತೆ. ಅಂಚಿತಿನ ಕಾಲ ಏಪ ಬರ್ಪುಂಡ. ತಿರ್ತ ಜಾತಿದ ಮುಟ್ಟೆರಾವಂದಿನ ಆಣನು ಸಾಲೆದ ಕಡಿಕೆ ಬರಿಯರೆ ಬುಡಯರು. ಬೆಂಚಿಡು ಕುಲ್ಲುಂಡ ಪೀಂಕನ ಕೆತ್ತುನಕಲುಲ್ಲೆರು.
ದೋಲುದಕಲ್ನ ಅಜಲುಲ ದೂರೊಡೆ ನಡಪುನೆ. ಅವ್ವತ್ತಂದೆ ಎಂಕ್ಲೆನ ಬೇಲೆಗ್ ಸಾಲೆದ ಬರವುದಾಯೆಗ್ ತರೆ ಮಾರಡ್ದಿಂಚ ಎಂಕ್ಲೆನ ಕಸಬುದ ಗೇನ ಗುಣ ನೆತ್ತೆರಡೆ ಪರತ್ತು ಬೈದಂಡು. ಒಂಜಿ ಗಾದೆ ಉಂಡು, ಗೊಬ್ಬರದ ಗುಂಡಿಡು ಬೆನ್ಪಿನಾಯೇ ಪೂತ ಕಮ್ಮೆನ ಬರುವೆನ. ಅಂಚ ಎಂಕ್ಲೆನ ಜಾತಿದಕ್ಲೆಗ್ ಬರವುದ ಆಸೆ ಇತ್ತುಂಡಲ ಮಲ್ಲ ಗೇನದ ಕುಲಾವನ. ಇಂಚ ಪಂಡಿನ ಐತು ವಾಸುನು ಸಾಲೆಗ್ ಸೇರ್ಸಾಯಿಜೆ. ವಾಸು ಸಾಲೆಗ್ ಬತ್ತುಜೆ. ಆಯನ ಬರವು ಕಲ್ಪುನ ಆಸೆದ ದೈ ಕರೆಂಚಿದು ಪೋಂಡು. ಇಲ್ಲಡು ಬಾಲೆ ಅಪ್ಪಿನ ಸಾಂಕೊಂದು ಕುಸಿಟೆ ಇತ್ತೆ. ಊರುದಕಲು ಪಂಡಿ ಬೇಲೆನು ಮಲ್ತೊಂದು ಅಕುಲು ಕೊರ್ಪಿನ ಪಾಣೆ ಆಣೆ ಕೂಡ್ದು ದೀಪೊಲಿ ಪರ್ಬದಪ್ಪಗ ತಂಗಡಿಗ್ ಅಂಗಿ ಪೊಲ್ಲಾದು ಪಾಡ್ದು ಪೊರ್ಲು ತೂವೆ. ಆಂಡ ಮನಸ್ಸುಡು ಬರವುದ ಆಸೆ ತೆಕ್ಕಂದು. ಆಯಗ್ ಕಲ್ಪಾವಡೇ ಪನ್ಪಿನ ಹಠ ಶಂಕರಗ್. ತನಸ್ಲೇಟಡೆ ಅಕ್ಷರ ಬರೆವೆ ಬರೆಪಾವೆ. ತಾನು ಸಾಲೆಡ್ ಕಲ್ತಿನ ಪದೊಕ್ಲೆನ್ ಆಯಗ್ಲಾ ಕಲ್ಪಾವೆ. ಆಯನ ಇಂಪುದ ಸೊರಟು ಪಣ್ಣಗ ಕೇಣುನನೇ ಕುಸಿ. ಒರೊರ ಆಯೆ ಪುರಲು ಉರ್ತುದು ಐಟೆ ಪದತ ದಾಟಿಲ ಕೇಣ್ಪಾವೆ. ದೋಲುದಕಲ್ನ ಸೊರಮೇಲಡು ವಾಸುನ ಇಂಚಿತಿನ ಪುರಲ್ದ ಸೊರಲ ಮುಖ್ಯನೆ. ಶಂಕರಗ್ ಜಾತಿದ ಸೂತ್ರನೇ ಗೊತ್ತುಜಿ. ಪಂಡಲ ಪೊಕ್ಕಡೆಗೆ. ವಾಸುನೊಟ್ಟುದ ಮಗನ ದೋಸ್ತಿದ ನಡುಟ್ಟು ಭೇದದ ಗೋಡೆ ಕಟ್ಟೆರೆ ಅಪ್ಪೆ ನೀಲಕ್ಕೆಗಲ ಮನಸಾಯಿಜಿ. ಅಮ್ಮೆರುಗ್ ತಕ್ಕಂತಿನ ಮಗೆ ಬಾಯಿಡು ಪಣ್ಣೊನ್ನಗ ಕಣ್ಣುಡು ಕಣನೀರು ಅರಿದು ಪೋವು. ವಾಸು ತಂಗಡಿನ ತಟ್ಟದ ಜೆಪ್ಪಾವೆರೆಗು ತೊಟ್ಟುದು ಗೊಬ್ಬಾವೆರೆಗು ಮಾತೆಕ್ಲ ಪಣೊಂಬಿನಿ ಶಂಕರೆ ಸಾಲೆಡು ಕಲ್ತದು ತಂಕ ಕಲ್ಪಾದಿನ ಪದ ಅವು ಪುಣ್ಯಕೋಟಿದ ಪದ. ತಬ್ಬಲೆಯು ನೀನಾದೆ ಮಗನೆ ಹೆಬ್ಬುಲಿಯ ಬಾಯನ್ನು ಹೋಗುವೆನು, ಇಬ್ಬರ ಋಣ ತೀರಿತೆಂದು ತಬ್ಬಿಕೊಂಡಿತು ಕಂದನ. ಪದೊತ ಪೂರಾ ಅರ್ಥ ಅಪಗ ಶಂಕರಗ್ಲ ಗೊತ್ತುಜಿ, ವಾಸುಗು ಎಂಚಲ ಗೊತ್ತುಜಿ. ಆಂಡ ಸುಮತಿ ಟೀಚರ್ ಕಲ್ಪಾದಿನ ಆ ಪದೊನು ಪಂಡಿನಾತು ಕುಸಿ. ಶಂಕರೆ ಅಮ್ಮಿರು ತೀರ್ದು ತಬ್ಬಲಿ, ವಾಸು ಅಪ್ಪೆ ತೀರ್ದು ತಬ್ಬಲಿ. ಆನಿಗ್ ಇರುವೆರೆಗ್ಲ ತಂಕುಲು ತಬ್ಬಲಿ ಜೋಕುಲುಂದು ತೆರಿಯಂದು. ಇನಿ ವಾಸು ತೀರ್ದು ಪೋತೆ. ಇತ್ತೆ ಏರು ಮಾತ ತಬ್ಬಲಿಲು ತಂಗಡಿ ಅಪ್ಪಿಯ ಅತ್ ಅಮ್ಮೆರು ಆಯ್ತನ ಅತ್ ಅಕುಲೆನ ಮಾತ ಬುಡ್ದು ಈ ದೋಸ್ತಿ ಶಂಕರೇನಾ? ಆಂಬ್ಯುಲೆನ್ಸ್ ಸಂಕದ ಮುದೆಲು ಮುಟ್ಟ ಬತ್ತಂಡು. ಬೊಕ್ಕದ ವ್ಯವಸ್ಥೆ ಬಂಗನೇ ಆಂಡ್. ಪುಣ ತುಂಬೆರೆಗ್ ಬರ್ಪಿನ ಕುಲೇರು ಒವ್ವೇ ಪುಣನೋ ಮುಟ್ಟುನೆಕೆ ಏತೋ ಅಡ್ಡಿಲುಲ್ಲ. ಅವಲ ವಾಸು ಐತನ ಮಗೆ. ಐತೆ ಊರ್ದ ಪಿದೈ ಗುಡ್ಡೆದ ಬರಿಟ್ ಉಪ್ಪೊಡಾಯಿನ ಜಾತಿದಾಯೆ.
ಅತ್ತಾಂದೆ ಸೋಂಕುದ ಸೀಕುಡು ಸೈದಿನಾಯೆ. ಆಸ್ಪತ್ರೆಡು ಬತ್ತಿನ ಪುಣೋನು ದೂರೊಡೇ ತೂವೆರೆಗ್ ಕೆಲವು ಪೊಂಜೋಲು ಬತ್ತೇರು. ಆಂಡ ಪೊಂಜೊಲು ಪುಣದೆರ್ಪುನ ರೂಢಿ ಇಜ್ಜಿ. ಬತ್ತಿನ ಇರುವೆರು ಆಂಜೊಲುಲ ದೂರೊಡೇ ಉಂತೊಂದೆರು. ಐತನ ಜಾತಿ ಕೂಟದಕಲೆಗ್ ಸುದ್ದಿ ತೆರಿದಿಜ್ಜಿ. ತೆರ್ಪಾವೆರೆಗ್ ನೇಜಾರಗ್ ಪೋವೊಡು. ಅಕುಲು ಒಟ್ಟುಗಾದು ಬನ್ನ ಮುಟ ಪುಣೊನು ಉರಿದೊಂಬುಡು ದೀವೊಂದು ಕಾಪೊಡು. ಪುಣಕು ಜಾತಿಗೀತಿದಾದ ಬಲ್ಲೆ ಒಂತೆ ಆದರ್ಪುಲೆ ಇಲ್ಲಗ ಕೊನೊದು ದೀಕ. ಶಂಕರೆ ಆಂಜೊಲೆಡ ಕೇಣೊಂಡೆ. ಅಕುಲು ಎಂಕ್ಲೆಗತ್ತು ಪಣ್ಪಿಲೆಕ ಪೀಂಕನ್ ತಿರ್ಗಾವೊಂದು ಪೋನಗ ಬಾಯಿಡು ಶಂಕರಗೆ ಗುಣುಗುಣು ನೆರಡೆ. ಕೊಪ್ಪದಯನ ಪುಣ ತುಂಬೆರೆಗ್ ಎಂಕುಲು ಮರ್ಲೆರ, ತುಂಬುಲೆ ಪಣ್ಪಿನ ಇಂಬೆಗ್ ಸೊಯ ಉಂಡ. ತರೆಕ್ ಕೈದೀದು ಕೆಪ್ಪಾ ಮುಪ್ಪ ಉಂತೊಂದಿನ ಐತಡ ಪಂಡೆ. ಈ ಕಾರಡು ಪತ್ತುಲ, ಯಾನು ಮಂಡೆದಲ್ಪ ಆದಿರ್ತೊನುವೆ, ಬಲ್ಲ ಪತ್ತುಲ. ಪಣ್ಣಗದ ಜೋರುಗು ನಾಲೈ ಮಗರಂದಿನ ಐತೆ ಶಂಕರೆ ಪಂಡಿನಂಚ ಕೇಂಡೆ. ಕಣ್ಣಿಡು ದಿಂಜುನ ನೀರನ್ನು ಒರಸೆರೆಗಾವಂದೆ ಅವು ತೊಲಂಕುದು ಸಾದಿಡು ಉದ್ದೊಗುಲ ದೊರಿಂಡು. ಮರತ ಸಂಕ ಜಪ್ಪುನಗ ಶಂಕರೆ ಕಮಲಕ್ಕೆನ ಇಲ್ಲದಂಚಿಗು ತೂಯೆ. ಅಡ್ಪಿಲದ ಕಂಡಿಡು ತೋಜುನ ಮೋನೆ ಕಂಡಿತೊಗುಲ ಕುಸುಮನನೆ. ಪ್ಯಾಂಟದ ಕಿಸೆಟ್ಟಿತ್ತಿನ ಪೂರಾ ನೋಟುಲೆನು ಐತನ ಕೂಡು ಕಟ್ಟದ ಗುರ್ಕಾರಡ ಕೊರ್ದು ಶಂಕರೆ ಇಲ್ಲಡೆಗು ಬನ್ನಗ ನೀಲಕ್ಕೆ ಜಾಲಡು ಮಣ್ಣದ ಬಿಸಲೆನು ಕಂಕಣೆ ಪಾಡೊಂದು ತಾರಾಯ್ದ ಚಿಪ್ಪಿನ ಗರಗರ ತಿರ್ಗಾವಲು. ಉಂದು ಕೋರಿದ ಕಿನ್ನಿನ ಗೆಂದಗಿಡಿ ಅರಂಟದ ರಾವುನಗ ಬೂರ್ದು ಪೋತಿನವು. ಪೋಡಿಗೆಡು ಅಕಲ್ ತತ್ತಿನ ಕೋರಿದ ಕಿನ್ನಿಗ್ ಬಿಸಲೆದುಲೈಡ್ ಗರಗರ ಸಬ್ದೊಗೆ ಎಚ್ಚರ ಆಪಿನೆಲ ಉಂಡು, ಬದ್ಕುನಲ ಉಂಡು. ಈ ಕ್ರಮ ಶಂಕರಗ್ ತೆರಿದಿನವೇ. ಎಲ್ಲಿಡು ಇಂಚ ಮಲ್ತದು ಏತೋ ಕಿನ್ನಿಲೆನು ಬದುಕಾದೆ. ಶಂಕರನು ತೂದೇ ನೀಲಕ್ಕೆಗ್ ಪಿಸುರು ಏರಿಂಡು. ಗಡಿಬಿಡಿಟ್ಟು ಬಿಸಲೆ ದೆತ್ತು ತೂನಗ ಕಿನ್ನಿ ಸೈತ್ ಮರ ಕಟ್ಟದಂಡು. ಕೊನೊದು ತೋಡುಗು ದಕ್ಕದು ಬತ್ತೊಲು. ಪೆರಡೆಗ್ ಕೊಟ್ಟ ಕಲಿ ಚರ್ಬಿ ಪಣೊಂದು ಕಬ್ಬೆಗೂಡುಡು ಪತು ಪಾಡಿಯೊಲು. ತಡ್ಡೆಡು ಗಡ್ಡೊಗು ಕೈಕೊರ್ದು ಕುಲ್ದಿನ ಶಂಕರಗ್ ಒಂತೆ ಜೋರುಡೆ ನಿನ ಕಾರ್ಬಾರಪುರ ಪೊಕ್ಕಡೆಗೆ ನೀರಿಡು ಹೋಮದಿಂಡ ದಾದ ಪೆರೆಜನ ಆಯ್ಸ ತೀರ್ನಗ ಕಾಯಿಲೆ ಕಸಾಲೆಲು ಮಾತ ನಿಮನಲಾದ ಎದುರು ಬರ್ಪಿನಿ. ಎಮೆ ಬನ್ನಗ ತಡೆಪುನಕಲೇರು ಅಕುಲಕುಲು ಪಡೆಯೊಂದು ಬತ್ತಿನೇನು ಅನ್ಭವ್ಸೆಡೆ ಅತ್ತ. ಐತನ ಇಲ್ಲಡೆಗ ಸಾವುಗು ಬತ್ತಿನ ಬಂದುಲು ಜನಕ್ಕೊಂಜಿ ಪಾತಿರುವೆರು. ವಾಸು ಎಂಚಲ ಸೈಪಿನಾಯನೆ ಆ ಸೀಕಡ್ ಏರಂಡಲ ಬದ್ಕೆರೆಗುಂಡ ಆಂಡ ಆಯೆ ಇಲ್ಲಡೇ ಸೈದಿಂಡ ಬಂಗ ಇತ್ತುಜಿ. ಆಸ್ಪತ್ರೆಡು ಸೈತಿನ ಕುಲೆಟ್ಟು ನುಪ್ಪು ನೀರು ಕೊರಡಾಂಡ ದಯ್ಯೋದ ಕಾರಡಿಕ್ ಲೆತ್ತ ನೋಡು. ಐಕೇತ್ ಖರ್ಚಿ ಉಂಡು, ಏತ್ ಕಷ್ಟ ಉಂಡು ನಿಕ್ಕು ಗೊತ್ತುಂಡ. ಊರ್ದಕುಲ್ಲ ಬಾಯಿ ಬತ್ತಿಲೆಕ ಪಾತಿರುವೆರು. ನೀಲಕ್ಕೆನ ಮಗಕ್ ಅಜಕೆ ದಾಯಗಂದೇ ಕೇಣ್ವೆರು. ಅವೆನು ಮಾತ ಕೇಣೊಂದು ಮುಡಕಟ್ಟದು ಪೋಯಿನ ಎಂಕ್ ಕಿನ್ನಿ ಕಲೆತಿನ ಪೆರಡೆದ ಗೋಚರ ಇಜ್ಜಾಂಡು. ರಡ್ಡು ಕಿನ್ನಿಲು ಒತ್ತರೆ ಆಯ. ಈ ನಸ್ರಾಣಿ ಪೆರಡೆಗ್ಲ ಪರ ಇಜ್ಜಿ. ಕಿನ್ನಿಲೇನ ಕಟ್ಟೊಂದು ಬೈಲ ಪುಡೇಟೇ ಒಕ್ಕೆರೆ ಪೋತುಂಡು. ಇನಿ ಕೋಡೆಡು.
ಸಾಯ ಮಲ್ಪೆರೆ ಪೋಂಡ ಸಾರ ನೆರಡನೇ ತಿಕ್ಕುನೆ, ಐಡ್ದು ಮನಿಪಂದೆ ದೂರಡು ಉಪ್ಪುನನೇ ಎಡ್ಡೆ ಪಂದು ಪಂಡೋಲು. ಇರೆನ ಪಾತೆರ ಏಪೊಲ ಇಂಚೆನೆ, ಎಮೆ ಬತ್ತು ಕೊಣದು ಪೋಯೆ ಎನ್ನ ನಿಸಲ್ದ ಬರವು ಮಗನ ನಸೀಬು ಇಂಚೆನೆ ಪಣ್ಪರು. ಡಾಕ್ಟ್ರು ಪಣ್ಪಿಲೆಕ್ಕೊಡು ಒಂತೆ ದಿನ ಬೇಗ ಆಸ್ಪತ್ರೆಗೆ ಲೆತ್ತೊಂದು ಪೋತುಂಡ ವಾಸು ಬದುಕುದುವೆ. ಚಯರೋಗುಗು ಸರೀತ ಮರ್ದು ಪರವೂರುಡು ಇತ್ತುಂಡಿಗೆ ತಿಕ್ಕದುಂಡ ಎನ್ನ ಅಮ್ಮೇರು ಒರಿದುವೇರು. ನೀಲಕ್ಕೆಗ್ ಬಾಯಿಡ್ ನುಡಿ ಇಜ್ಜಾಂಡ್. ಅಂಚೆನೆ ಒಂಜಿಗಳಿಗೆ ಕರಿಂಡ್ ಮೀದು ವಣಸು ಮಲ್ಪುಲ ಮಗ ಸಮಾಧಾನೊಡು ಪಂಡೆರು.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.